ರಾಯಚೂರು ನಗರದ ಆಶಾಪುರ ರಸ್ತೆಯಲ್ಲಿ ಇರುವಂತಹ ಔಷಧಿ ನಿಯಂತ್ರಣ ಇಲಾಖೆಯ ಸಹಾಯಕ ಔಷಧ ನಿಯಂತ್ರಕರ ಕಚೇರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಬಿದ್ದು ಕಚೇರಿ ಸುಟ್ಟು ಭಸ್ಮವಾಗಿದೆ. ಇನ್ನು ಕಚೇರಿಯಲ್ಲಿರುವ ಮಹತ್ತರ ದಾಖಲೆಗಳು, ಕಂಪ್ಯೂಟರ್ ಸೇರಿದಂತೆ ಸಾಕಷ್ಟು ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಇನ್ನೂ ಒಂದು ಘಟನೆ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಸಿಬ್ಬಂದಿಗಳು ಕಚೇರಿಯಲ್ಲಿ ಹತ್ತಿರುವ ಬೆಂಕಿಯನ್ನ ನಿಯಂತ್ರಿಸಲು ಮತ್ತು ಆರಿಸಲು ಪ್ರಯತ್ನ ಪಟ್ಟಿದ್ದಾರೆ. ಇದಾಗದೇ ಇದ್ದಾಗ ಫೈರ್ ಸ್ಟೇಷನ್ಗೆ ಮಾಹಿತಿ ನೀಡಿದ್ದು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದೆ. ಅಷ್ಟರಲ್ಲಾಗಲೇ ಭಾಗಶಃ ದಾಖಲೆಗಳು ಸುಟ್ಟು ಭಸ್ಮವಾಗಿದ್ದು, ಯಾವೆಲ್ಲ ದಾಖಲೆಗಳು ಸುಟ್ಟು ಭಸ್ಮವಾಗಿವೆ ಎಂಬ ಬಗ್ಗೆ ಇನ್ನು ಇಲಾಖೆ ಸ್ಪಷ್ಟನೆ ನೀಡಬೇಕಿದೆ. ಈ ಒಂದು ಘಟನೆಯು ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 2ರಲ್ಲಿ ನಡೆದಿದೆ.
కింద బొక్క పెట్టడానికి
అక్క అది అది అక్క అది.
పోతుంది. అది బండి అది ಮೇಲೆ ಮೇಲೆ బండి తీయాల. అది ಈಗ అయ్యే పనే కాదు అది.
ಎಲ್ಲ
పంచ్ ಮಾಡಿ
ఫుల్ ಬೆಂಕಿ.
నేను చెప్పేది అర్థం కావట్లేదు. బండి ఉంది ఇక్కడ, ఎక్కడి నుంచి వస్తాయి నీళ్లు?
వస్తున్నాయి సార్ ఇక్కడ.
బరకతో
సిమెంట్ దాంట్లోనే ఎత్తేసేయండి సార్, నీళ్ళు చాలా ఉన్నాయి కదా.
కస నింటు బిಡ್ತದ. ಬೇಕಿದ್ರೆ
ಸಾಕು, ಬರಕತ್ತದಲ್ಲ, ಸಾಕು ಸಾಕು.
ಅತಿ ಆಸೆ ಮಾಡಕ್ ಹೋಗಿ ಮತ್ತೆ ಇನ್ನು ಇದಾಯ್ತು.
లేదు లేదు, అట్లా.
ಅಲ್ಲಿ ಈಗ ಕೆಸ ನಿಂದಿರ್ತದ, ಅದೇನಾಗತ್ತೆ ನಾನು.
ನಾನು ಮೆಡಿಕಲ್ ಮಾತಾಡೋದು ಮೆಡಿಕಲ್.
ಸರ್ ನಮಸ್ಕಾರ.
ಹಾಂ, ಅದಕ್ಕೆ ಬಿಲ್ಡಿಂಗ್.
ಸರ್, ಆಫೀಸಿಗೆ ಹೊಗೆ ಬರಕತ್ತದ ಅಂತ.
ಹೌದು ಮೇಡಮ್, ಇಲ್ಲಿ ಆಶಾಪುರ ರೋಡ್, ರಾಯಚೂರಲ್ಲಿ ಆಶಾಪುರ ರೋಡ್. ಹಾಂ, ರಾಯಚೂರು ಆಶಾಪುರ ರೋಡ್.